ಎಸ್, ಮಲೆನಾಡು ಹೆಬ್ಬಾಗಿಲು ಅಂತ ಕರೆಸ್ಕೊಳ್ಳುವಂತ ಶಿವಮೊಗ್ಗ ಕ್ಷೇತ್ರದಲ್ಲಿ ಲೋಕ ಕಣ ಮತ್ತಷ್ಟು ಹೈ ವೋಲ್ಟೇಜ್ ಪಡೆದುಕೊಂಡಿದೆ. BJP Congress ನಡುವಿನ ಜಿದ್ದಾಜಿದ್ದಿನ ಪೈಪೋಟಿಯ ಜೊತೆಗೆ ಮತ್ತೊಂದು ಬಂಡಾಯದ ಬಿಸಿ ಕೂಡ ಜಾಸ್ತಿ ಇದೆ. ಈಗಾಗಲೇ ಈಶ್ವರಪ್ಪನವರ ಈ ಒಂದು ಸ್ಪರ್ಧೆಯಿಂದಾಗಿ ಮತ್ತೊಂದು ಕಡೆ ಆ ಇಡೀ ಕ್ಷೇತ್ರದ ಚಿತ್ರಣವೇ ಬದಲಾಗುತ್ತಾ ಅನ್ನುವಂತ ಪ್ರಶ್ನೆ ಪವಿತ್ರ ಸದ್ಯಕ್ಕೆ ಕಾಡ್ತಾ ಇದೆ. ಅದ್ರ ಜೊತೆಗೆ ಶಿವಮೊಗ್ಗ ಕ್ಷೇತ್ರ ಅಂದ ತಕ್ಷಣ ನಮಗೆ ನೆನಪಾಗುವಂಥದ್ದು ಅಲ್ಲಿನ ಪ್ರವಾಸಿ ತಾಣಗಳು ಅಂತ ಹೇಳ್ಬೋದು.
ಖಂಡಿತ
ನಿಮಗೆ ಆಲ್ಮೋಸ್ಟ್ ಜಾಸ್ತಿ ಗೊತ್ತಿರುತ್ತೆ, ನಿಮ್ ಕಡೆ ನಿಮ್ ಭಾಗ ಆಲ್ಮೋಸ್ಟ್ ಶಿವಮೊಗ್ಗ ಕ್ಷೇತ್ರದಲ್ಲಿ ಹೇಗೆ ಹೈ ವೋಲ್ಟೇಜ್ ಕಣ ಇದೆ, ಯಾವ ರೀತಿಯಾಗಿ ಕ್ರಿಯೇಟ್ ಆಗಿದೆ, ಹಾಗೆ ಅಲ್ಲಿನ ಪ್ರವಾಸಿ ತಾಣಗಳಾಗಿರ್ಬೋದು, ಜನರು ಯಾರ ಪರವಾಗಿ ಒಲವನ್ನ ವ್ಯಕ್ತಪಡಿಸ್ತಾರೆ ಅನ್ನುವಂಥದ್ದು.
ಖಂಡಿತ ಖಂಡಿತ. ಎಸ್, ಶಿವಮೊಗ್ಗ ಅಂದ ತಕ್ಷಣ ಮಲೆನಾಡಿನ ಹೆಬ್ಬಾಗಿಲು. RajNews ಇಪ್ಪತ್ತೆಂಟು ಕ್ಷೇತ್ರಗಳನ್ನ ಸಲೀಸಾಗಿ ಮುಗಿಸಿದೆ. ಇನ್ನೊಂದು ಕ್ಷೇತ್ರ ಕಂಪ್ಲೀಟ್ ಆದ್ರೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸರ್ವೆಗಳು ಆಗ್ ಹೋಗತ್ತೆ ಅಂತ. ಸೊ ಈ ಬಾರಿ ಶಿವಮೊಗ್ಗ ಅಷ್ಟು ಈಸಿಯಾಗಿ ಇಲ್ಲ. ಯಾಕಂದ್ರೆ Congress BJP ಅಭ್ಯರ್ಥಿಯ ಜೊತೆಗೆ ಪಕ್ಷೇತರವಾಗಿ BJP ಯ ಬಂಡಾಯ ಅಭ್ಯರ್ಥಿ ಈಶ್ವರಪ್ಪನವರು ಕೂಡ ಕಣದಲ್ಲಿದ್ದಾರೆ. ಸೊ ಅಷ್ಟೊಂದು ಈಸಿಯಾಗಿ ಗೆಲ್ಲೋದಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತುಗಳು ಈಗಾಗಲೇ ಆರಂಭವಾಗಿದೆ ಶಿವಮೊಗ್ಗದಲ್ಲಿ.
ಖಂಡಿತವಾಗಿ, ಯಾಕಂದ್ರೆ ಈಗಾಗಲೇ ಈಶ್ವರಪ್ಪನವರು ಈಗಾಗಲೇ ನಮಗೆ ತಿಳಿದಿರುವ ಮತವಾಗಿ ತಿಳಿದಿರುವ ವಿಚಾರವಾಗಿ ಕೂಡ ಒಂದ್ ರೀತಿ ಹೇಳ್ಬೇಕು ಅಂತಂದ್ರೆ BJP ಪಕ್ಷದಲ್ಲಿ ಗುರುತಿಸ್ಕೊಂಡಂತವ್ರು, ಹಾಗೆ BJP ಪಕ್ಷಕ್ಕೆ ತಮ್ಮದೇ ಆದಂತಹ ಕೊಡುಗೆಗಳನ್ನ ಕೊಟ್ಟಿದ್ದಾರೆ, ಅದರ ಸಿದ್ಧಾಂತಕ್ಕೆ ಬದ್ಧವಾಗಿದ್ದಾರೆ.
ಖಂಡಿತ
ಎಲ್ಲೋ ಒಂದು ಕಡೆ ತಮ್ಮ ಮಗನ ರಾಜಕೀಯ ಭವಿಷ್ಯದಲ್ಲಿ ಸ್ವಲ್ಪ ಮುಂದಾಲೋಚನೆಯನ್ನ ಮಾಡಿದ್ರು.
ಹೌದು.
ಹಾವೇರಿಯಲ್ಲಿ ಟಿಕೆಟ್ ಸಿಗುತ್ತೆ ಅನ್ನುವಂಥದ್ದು ಕನಸನ್ನ ಇಟ್ಟಿದ್ರು. ಎಲ್ಲೋ ಒಂದು ಕಡೆ ಆ ಒಂದ್ ರೀತಿ ಕ್ಯೂರಿಯಾಸಿಟಿ.
ಎಸ್, ಕ್ಷೇತ್ರದ ಸ್ಥಿತಿಗತಿ, ಕೈಕಮಲ ಪಕ್ಷೇತರ ಅಭ್ಯರ್ಥಿಗಳ ಭವಿಷ್ಯ ನಿರ್ಧಾರ ಆಗತ್ತೆ. ರಂಗೇರ್ತಾ ಇದೆ ರಣಕಣ. ರಾಜ್ನಲ್ಲಿ ಲೋಕ ದರ್ಶನ. ಸಿದ್ದರಾಮಯ್ಯನವರ ಒಂದು ಟಾಕ್ಸ್ಗಳು ವರ್ಕೌಟ್ ಆಗುತ್ತೆ ಇಲ್ಲ ರಾಜ ಹುಲಿ ಅವರ ಒಂದು ವರ್ಚಸ್ಸು ವರ್ಕೌಟ್ ಆಗತ್ತಾ? ಅಂದ್ರೆ ಈ ಒಂದು ಭಾಗದಲ್ಲಿ Congress ವರ್ಸಸ್ BJP ವರ್ಸಸ್ ಪಕ್ಷೇತರ ಈಗ ಆರಂಭವಾಗಿರುವುದು. ಗೀತಾ ಶಿವರಾಜ್ ಕುಮಾರ್, ರಾಘವೇಂದ್ರ ಹಾಗೆ ಈಶ್ವರಪ್ಪ ಮೂವರಲ್ಲಿ ಯಾರಿಗೆ ಜನ ಜೈಕಾರವನ್ನ ಹಾಕ್ತಾರೆ ಅಂತ ಸಾಕಷ್ಟು ಕಾಲ್ಗಳು ಬಂದಿದೆ. ನಮ್ಮ ರಾಜ್ ಮೆಗಾ ಸರ್ವೆಗೆ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ನಾನೀಗಾಗ್ಲೇ ಹೇಳ್ದಂತೆ Congress ನ ಜೋಡೆತ್ತುಗಳು ಅಂತ ಕರೆಸ್ಕೊಳ್ತಿರೋ dk shiavakumar, ಸಿದ್ದರಾಮಯ್ಯನವರು ಒಂದು ಕಡೆ ಈ ಬಾರಿ ಶತಾಯ ಗತಾಯ ಇಪ್ಪತ್ತೆಂಟಕ್ಕೆ ಅಟ್ಲೀಸ್ಟ್ ಇಪ್ಪತ್ತು ಕ್ಷೇತ್ರಗಳಲ್ಲಾದ್ರೂ ನಾವು ಗೆಲ್ಬೇಕು ಅನ್ನುವಂಥ ಆಸೆ ಇಟ್ಕೊಂಡಿದ್ದಾರೆ. ಬಟ್ ಆ ಆಸೆ ಎಷ್ಟರ ಮಟ್ಟಿಗೆ ಯಶಸ್ಸನ್ನ ಸಾಧಿಸತ್ತೆ ಅಂತ ಸೊ ಇಡೀ ದಿನದ ರಾಜ್ ಮೆಗಾ ಸರ್ವೆಯಲ್ಲಿ ಲೋಕ ದರ್ಶನದಲ್ಲಿ ರಾಜ್ ನ್ಯೂಸ್ ನಲ್ಲಿ ಇಪ್ಪತ್ತೆಂಟು ಲೋಕ ಕ್ಷೇತ್ರಗಳ ಜೊತೆಗೆ ಇವತ್ತು ಶಿವಮೊಗ್ಗದ ಬಗ್ಗೆ ನಾವು ಮಾತನಾಡಿದ್ದದ್ದು. ಶಿವಮೊಗ್ಗದಲ್ಲಿ ಈಗಾಗ್ಲೇ ನಾನು ಹೇಳ್ದಂಗೆ ಸಾಕಷ್ಟು ಆ ಒಂದ್ ರೀತಿ ರಂಗೇರ್ದಂಥದ್ದು ಅಂತ ಹೇಳ್ಬೋದು. ಜೊತೆಗೆ ಮಾಜಿ ಸಿಎಂ ಯಡಿಯೂರಪ್ಪನವರ ಒಂದು ಕ್ಷೇತ್ರ, ಈ ಕ್ಷೇತ್ರದಲ್ಲಿ ಸರಿಸುಮಾರು ಅಂದಾಜು ಒಂದು ಇಪ್ಪತ್ತು ಲಕ್ಷ ಅಂದ್ರೆ ಹದಿನೇಳು ಲಕ್ಷದ ಇಪ್ಪತ್ತ ಒಂಬತ್ತು ಸಾವಿರದ ಒಂಬೈನೂರ ಒಂದು, ಹತ್ತತ್ರ ಒಂದು ಇಪ್ಪತ್ತು ಲಕ್ಷ ಜನಸಂಖ್ಯೆ ಇರುವಂತಹ ಒಂದು ಕ್ಷೇತ್ರ ಶಿವಮೊಗ್ಗ ಕ್ಷೇತ್ರ. ಇನ್ನು ಲಿಂಗಾಯತರು ಅಲ್ಲಿ ಎರಡೂವರೆ ಲಕ್ಷ ಇದ್ರೆ ಈಡಿಗರು ನಾಲ್ಕು ಲಕ್ಷ. ಅಂದ್ರೆ ಈಡಿಗರೇ ಅಲ್ಲಿ ನಿರ್ಣಾಯಕವಾಗಿ ಆ ಮತದಾರರಾಗ್ತಾರೆ. ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಈಡಿಗ ಮತಗಳು ಅಲ್ಲಿ ನಿರ್ಣಾಯಕ ಆಗೋದ್ರಿಂದ ಅವರಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಬಟ್ ಕಳೆದ ಬಾರಿ ಅವರು ಅಷ್ಟೊಂದು ವರ್ಚಸ್ಸಲ್ಲಿ ಇರ್ಲಿಲ್ಲ, ಕಳೆದ ಬಾರಿ ಸೋತ್ರು.
ಹ್ಮ್
ಯಾಕಂದ್ರೆ ಅವ್ರಿಗಿರೋದು ಬಂಗಾರಪ್ಪನ ಪುತ್ರಿ ಅನ್ನೋದು ಒಂದು ಬಿಟ್ರೆ, ಬಂಗಾರಪ್ಪನವ್ರ ಪುತ್ರಿ ಹೌದು, ಮಾಜಿ ಸಿಎಂ ಆಗಿದ್ದವರು ಅನ್ನುವಂತಹ ಹೆಸರು ಹೇಳ್ಕೊಂಡೆ ಅವರು ಚುನಾವಣೆಗೆ ಬರ್ಬೇಕು, ಗೆಲ್ತಾರ ಈ ಬಾರಿ ಅನ್ನೋದೇ ಒಂದು ಕ್ವೆಶ್ಚನ್ ಮಾರ್ಕ್ ಆಗಿದೆ.
ಒಂದು ಒಂದು ಹೆಸರು ಹೌದು. ಎಸ್, ಖಂಡಿತವಾಗ್ಲು ಪವಿತ್ರ. ಯಾಕಂದ್ರೆ ಈಗ ಒಂದು ಕಡೆ ಹೌದು ನೀವ್ ಹೇಳಿದ ಪ್ರಕಾರವಾಗಿ ಬಂಗಾರಪ್ಪನವರ ಪುತ್ರಿ, ಮತ್ತೊಂದು ಕಡೆ ದೊಡ್ಡ ಮನೆಯ ಸೊಸೆ.
ಸಸ್ಯ ಹೌದು,
ಈಗ ನಮ್ಮ Karnataka ರಾಜ್ಯದಲ್ಲಿ ಒಂದ್ ರೀತಿಯಾಗಿ ಡಾಕ್ಟರ್ ರಾಜ್ಕುಮಾರ್ ಅವರ ವರ್ಚಸ್ ಯಾವ ರೀತಿ ಇದೆ, ಅವರ ಮೇಲೆ ರೆಸ್ಪೆಕ್ಟ್ ಯಾವ ರೀತಿ ಇದೆ ಅನ್ನೋದು ಗೊತ್ತಿದೆ.
ಖಂಡಿತ.
ಆ ಒಂದ್ ಕಡೆ ಜನರು ಕೈ ಹಿಡಿದ್ರೆ ಆ ಒಂದು ಅಲೆ ಮೇಲೆ ಅಷ್ಟೇ. ಅಂದ್ರೆ ಆ ಬಂಗಾರಪ್ಪನವರು ಇದ್ದಂತಹ ಸಂದರ್ಭದಲ್ಲಿ ಒಂದು ಕಡೆ ಶಿವಮೊಗ್ಗ ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳು ಮಾಡಿದ್ದಾರೆ.
ಹ್ಮ್
Congress ಪಕ್ಷದ ಭದ್ರಕೋಟೆ ಆಗಿರಿಸ್ಕೊಂಡಿದ್ರು. ಅವರ ಯುಗಾಂತ್ಯ ಆದ ನಂತರವಾಗಿ ಎಲ್ಲಾ ಚಿತ್ರಣ ಕೂಡ ಬದಲಾಯಿತು.
ಬದಲಾಯ್ತು ಹೌದು.
ಅದಾದ ನಂತರವಾಗಿ ಯಡಿಯೂರಪ್ಪನವರ ವರ್ಚಸ್ ಈಗ ಅಲ್ಲಿದೆ. ಅವರ ಮಕ್ಕಳ ಭವಿಷ್ಯವಾಗಿ ಕೂಡ ಒಂದು ಭದ್ರಕೋಟೆ ನಿರ್ಮಿಸಬೇಕಾಗಿತ್ತು, ಅದನ್ನು ಮಾಡಿದ್ದಾರೆ ಯಡಿಯೂರಪ್ಪನವರು. ಆದ್ರೆ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಒಂದು ಅಲ್ಲಿಯ ಜನಗಳು ಪ್ರಶ್ನೆ ಮಾಡ್ತಿರುವಂತದ್ದು, ಕೇಂದ್ರದಲ್ಲಿ ನಿಜವಾಗ್ಲೂ ಕೂಡ ಇವರು ಧ್ವನಿ ಎತ್ತುತ್ತಾರಾ ಅನ್ನುವಂಥದ್ದು ಒಂದು.
ಧ್ವನಿ ಎತ್ತಾರ? ಖಂಡಿತ
ಯಾಕಂದ್ರೆ ಈ ಈಗಲೇ ಸದ್ಯದ ಮಟ್ಟಿಗೆ election ಮುಗೀತು, ಅದಾದ ನಂತರವಾಗಿ ತಮ್ಮ ಸಹೋದರನ ಪರವಾಗಿ ಕಣಕ್ಕಿಳಿದಿದ್ರು ಪ್ರಚಾರವಾಗಿ, ಆಗ್ಲೇ ಏನು ಮಾತನಾಡಿರ್ಲಿಲ್ಲ. ಈಗ ನಾವು ಗೆಲ್ಲಿಸ್ಬಿಟ್ರೆ ನಮ್ ಕ್ಷೇತ್ರದಲ್ಲೂ ಅವ್ರ ಕೈಗೆ ಸಿಗೋದಿಲ್ಲ. ಓ ಎಸ್ ಹ್ಮ್
ಗೆಲ್ಲಿಸೋದಿರ್ಲಿ, ನೀವು ಹೇಳ್ದಂಗೆ ಆಗ ಬಂದ್ ಹೋದವರು, ಹಿಂದೆ ಸೋತ್ ಹೋದವರು ಬಂದಿದೆ ವಿಧಾನಸಭಾ election ಟೈಮ್ ಅಲ್ಲಿ ಅಲ್ವಾ, ಅವಾಗ ಬರ್ತಾರೆ ಅವಾಗ ಹೋಗ್ತಾರೆ.
ಮುಖ ಮಾಡೇ ಇಲ್ಲ. ಹೌದು, ಖಂಡಿತ.
ಈಗ ಬರಗಾಲ, ಅದು ಮಲೆನಾಡಿನ ಹೆಬ್ಬಾಗಿಲು, ತುಂಬಾ ಜನ ರೈತರಿದ್ದಾರೆ, ತುಂಬಾ ಜನ ಅಡಿಕೆ ಬೆಳೆಗಾರರು ಸಮಥಿಂಗ್, ಹೌದು, ಅಂತವ್ರಿಗೆಲ್ಲ ಇವ್ರು ಏನ್ ಕೊಡ್ತಾರೆ ಅನ್ನೋದು ಆಗತ್ತೆ.
ಅದನ್ನೇ ನಂಬ್ಕೊಂಡು ಜೀವನ ನಡೆಸ್ತಿದ್ದಾರೆ. ಖಂಡಿತವಾಗ್ಲಿ. ಇನ್ನೊಂದೇನಪ್ಪಾ ಅಂತಂದ್ರೆ ನೋಡ್ತಾ ಹೋಗೋಣ, ಯಾಕಂದ್ರೆ ಈಗಾಗಲೇ ಅಹ್ ಒಂದ್ ರೀತಿಯಾಗಿ ಶಿವಮೊಗ್ಗ ಕ್ಷೇತ್ರ ಹೈ ವೋಲ್ಟೇಜ್ ಯಾವ ರೀತಿಯಾಗಿ ಪಡೆದುಕೊಳ್ತಿದೆ ಅನ್ನೋದಕ್ಕೆ ನಿಮ್ಮ RajNews ನಲ್ಲಿ ಕೆಲವೊಂದಿಷ್ಟು ವಿಚಾರಗಳನ್ನ ಮಾತನಾಡ್ತಾ ಹೋಗಿದ್ವಿ. ಹಾಗಾದ್ರೆ ಶಿವಮೊಗ್ಗ ಕ್ಷೇತ್ರದಲ್ಲಿ ಎಷ್ಟು ಕರೆಗಳು ಬಂದವು, ಏನಾಯ್ತು ಎಲ್ಲವನ್ನ ಕೂಡ ನೋಡ್ತಾ ಹೋಗೋಣ ಪವಿತ್ರ.
ಖಂಡಿತ ತ್ರಿಕೋನ ಸ್ಪರ್ಧೆಯಲ್ಲಿ ಶಿವಮೊಗ್ಗ loksabha ಕ್ಷೇತ್ರ ಇದು ತ್ರಿಕೋನ ಸ್ಪರ್ಧೆನೆ. ಇವತ್ತು ನಾವು ಅಂದ್ರೆ ರಾಜ್ ಮೆಗಾ ಸರ್ವೆಯಲ್ಲಿ ನಾವು ಕರೆ ಸ್ವೀಕರಿಸಿದಂತದ್ದು ಹನ್ನೆರಡು ಸಾವಿರದ ಇನ್ನೂರ ಹನ್ನೆರಡು ಕರೆಗಳು ಬರೋಬ್ಬರಿ. ಇನ್ನ ಒಟ್ಟು ಸ್ವೀಕರಿಸಿದ ಕರೆಗಳು ಹನ್ನೆರಡು ಸಾವಿರದ ಇನ್ನೂರ ಹನ್ನೆರಡು. ಇಲ್ಲಿ ಆ ಯಾರು ಹೆಚ್ಚಾಗಿ ಅಂದ್ರೆ Congress ಹೆಚ್ಚಾಗಿ ಕಾಲ್ ಮಾಡಿದ್ರ ಆ ಈ loksabha ಕ್ಷೇತ್ರದಲ್ಲಿ, BJP ಪರವಾಗಿ ಅಲೆ ಇತ್ತ ಅನ್ನೋದನ್ನು ಕೂಡ ನಾವು ಮಾತನಾಡ್ತಾ ಹೋಗೋಣ. ಯಾಕಂದ್ರೆ Congress ನ ಪರವಾಗಿ ಹೆಚ್ಚು ಒಲವು ಬಂದಿರಬಹುದು ಅನ್ನೋದು ಅಂದ್ರೆ ಅದು ಕ್ವೆಶ್ಚನ್ ಮಾರ್ಕ್, ಮತ್ತೆ ದೊಡ್ಡ ಆಶ್ಚರ್ಯ ಕೂಡ ಆಗತ್ತೆ ಬಂದಿದ್ರೆ ಈ ಬಾರಿ. ಆ ಇನ್ನೊಂದು ಅಲ್ಲಿ ಈಶ್ವರಪ್ಪನವ್ರು ಇರೋದಿಕ್ಕೆ ಈ ಬಾರಿ ಈಶ್ವರಪ್ಪನವ್ರಿಗೂ ಒಂದಷ್ಟು ಕಾಲ್ಸ್ಗಳು ಬಂದಿದೆ, ಎಷ್ಟು ಪರ್ಸೆಂಟೇಜ್ ಬಂತು ಅದನ್ನು ಕೂಡ ನಾವು ಮಾತನಾಡ್ತಾ ಹೋಗೋಣ. ಒಟ್ಟು ಸ್ವೀಕರಿಸಿದ ಕರೆಗಳನ್ನ ನೋಡಿದ್ವಿ ನಾವು ಹನ್ನೆರಡು ಸಾವಿರದ ಇನ್ನೂರ ಹನ್ನೆರಡು. ಇನ್ನ ಶಿವಮೊಗ್ಗದಲ್ಲಿ Congress ಪರವಾದಂತಹ ಒಲವು ಎಷ್ಟಿದೆ ಅಂತ ನಾವು ನೋಡೋದಾದ್ರೆ ಇಲ್ಲಿ ಪುರುಷರ ಸಂಖ್ಯೆ Congress ಪರವಾಗಿ ಬಂದಂತದ್ದು ಒಟ್ಟಾರೆ ಮೂರ್ ಸಾವಿರದ ಮುನ್ನೂರ ಐವತ್ತೊಂಬತ್ತು. ಅದರಲ್ಲಿ ಪುರುಷರ ಪರವಾಗಿ ಕರೆ ಬಂದದ್ದು ಸಾವಿರದ ನೂರ ಅರವತ್ತು. ಮೂರ್ ಸಾವಿರದಲ್ಲಿ Congress ಅಲ್ಲಿ ಬಂದಿರುವಂತದ್ದು. ಅಂದ್ರೆ ಉಳಿದಿದ್ದೆಲ್ಲ ಮಹಿಳೆಯರ ಕರೆಗಳೇ. ಅಲ್ಲಿ ಮಹಿಳೆಯರ ಮೇಲುಗೈ ಎರಡ್ ಸಾವಿರದ ನೂರ ತೊಂಬತ್ತೊಂಬತ್ತು ಅಂತಂದ್ರೆ ಮಹಿಳೆಯರೇನು ಹಿಂದುಳಿದಿಲ್ಲ, ನಾವು ಮುಂದಿದ್ದೀವಿ ಅಂತ.
ಎಸ್ ಎಸ್ ಖಂಡಿತ ಪವಿತ್ರ. ಇನ್ನೊಂದೇನಪ್ಪಾ ಅಂತಂದ್ರೆ ಶಿವಮೊಗ್ಗ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತದಾರರು ಮಹಿಳಾ ಮತದಾರರ ಸಂಖ್ಯೆ ಕೂಡ ಜಾಸ್ತಿ ಇದೆ.
ಹೌದು,
ಎಂಟು ಲಕ್ಷಕ್ಕೂ ಅಧಿಕ ಜನ ಅಲ್ಲಿ ಮಹಿಳಾ ಮತದಾರರು ಇರುವಂತದ್ದು.
ಖಂಡಿತ.
ಒಂದ್ ರೀತಿ ಇದು Congress ಗೆ ಪ್ಲಸ್ ಪಾಯಿಂಟ್ ಆಗಬಹುದು.
ಹ್ಮ್, ಹೌದು,
ಯಾಕಂದ್ರೆ ಮಹಿಳಾ ಮಣಿಗಳು ಅಂದ ತಕ್ಷಣ ಇನ್ನು ನಮ್ಮ ಗ್ಯಾರಂಟಿ ಯೋಜನೆಗಳು ಕಣ್ಮುಂದೆ ಬಂದು ಹೋಗುತ್ತೆ.
ಗ್ಯಾರಂಟಿ
ಅದನ್ನೇ ಸಾಕಷ್ಟು ನಂಬ್ಕೊಂಡು Congress ಏನೋ loksabha ಚುನಾವಣೆನೇ ಎದುರಿಸೋದಕ್ಕೆ ಮುಂದಾಗಿದೆ. ಪುರುಷ ಮತದಾರರ ಸಂಖ್ಯೆ ಸದ್ಯಕ್ಕೆ ನಮ್ಮ ರಾಜ್ ನ್ಯೂಸ್ಗೆ ಕರೆ ಮಾಡಿರುವಂತದ್ದು ನೀವು ಹೇಳಿದಂಗೆ ಸಾವಿರದ ನೂರ ಅರವತ್ತು ಜನ ಕರೆ ಮಾಡಿದ್ದಾರೆ. ಏನೇ ಆದ್ರೂ ಕೂಡ ಇದರಲ್ಲಿ ಮಹಿಳೆಯರ ಪಾತ್ರನೇ ಜಾಸ್ತಿ ಇದೆ. ಅಂದ್ರೆ ಮಹಿಳೆಯರು ನೋಡಿ ಚುನಾವಣೆ ಅಂದ ತಕ್ಷಣ ಯಾವ ರೀತಿಯಾಗಿ ಫುಲ್ I active ಆಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಿದೆ ಒಂದ್ ರೀತಿ ಇಲ್ಲಿ. ಇನ್ನೊಂದೇನಪ್ಪಾ ಅಂತಂದ್ರೆ ಆ ಶಿವಮೊಗ್ಗ ಕ್ಷೇತ್ರದಲ್ಲಿ ಈಗ ಒಂದು Congress ನಿಂದ ಮಹಿಳೆಯನ್ನೇ ಕಣಕ್ಕಿಳಿಸಿದ್ದಾರೆ. ಮಹಿಳೆಯನ್ನ ಕಣಕ್ಕಿಳಿಸಿದ್ರು ಕೂಡ ಈಗ ಮಹಿಳೆಯರ ಸಮಸ್ಯೆ ಮಹಿಳೆಯರಿಗೆ ಅರ್ಥ ಆಗ್ಬೇಕು, ಅವರ ಕಷ್ಟಗಳು.
ಅರ್ಥ ಆಗುತ್ತೆ. ಹೌದು,
ಈಗ ಗೀತಾ ಶಿವರಾಜ್ ಕುಮಾರ್ ಅವರು ಎಷ್ಟು ಅವರನ್ನ ಅವ್ರು ತೊಡಗಿಸ್ಕೊಳ್ತಾರೋ ಅದು ತುಂಬಾ ಒಳ್ಳೇದಿಲ್ಲಿ. ಯಾಕಂದ್ರೆ ಗ್ಯಾರಂಟಿ ಯೋಜನೆಗಳನ್ನ ಕೊಡಬಹುದು, ಆದ್ರೆ ಎಲ್ಲೋ ಒಂದು ಕಡೆ ಈ ಗ್ಯಾರಂಟಿ ಯೋಜನೆಯ ಜೊತೆಗೆ ಅಭ್ಯರ್ಥಿ ಕೂಡ ಜನರ ಜೊತೆ ಯಾವ ರೀತಿ ಬೆಳೀತಾರೆ ಅನ್ನೋದು ಇಂಪಾರ್ಟೆಂಟ್.
ಬೆರೀತಾರೆ ಅನ್ನೋದು ಖಂಡಿತ.
ಈಗ ಸಾಕಷ್ಟು ಜನ ಮೂರ್ ಗಂಟೆಯಲ್ಲಿ ನಾವು ಜನಧ್ವನಿ ಮಾತಾಡುವಂತ ಸಂದರ್ಭದಲ್ಲೂ ಕೂಡ ಎಷ್ಟೋ ಜನ ಇಲ್ಲ ರಾಘವೇಂದ್ರ ಅವರು ನಮ್ಮೊಟ್ಟಿಗೆ ನೇರ ಸಂಪರ್ಕದಲ್ಲಿದ್ದಾರೆ, ಚೆನ್ನಾಗಿ ನಮ್ ಜೊತೆ ಮಾತನಾಡ್ತಾರೆ, ಎಲ್ಲ ಒಂದ್ ಕಡೆ ಸ್ಪಂದಿಸ್ತಾರೆ ಅಂತ ಹೇಳ್ಬಿಟ್ಟು. ಈಗ ಗೀತಾ ಶಿವರಾಜ್ ಕುಮಾರ್ ಅವರು ಬರುವಂತದ್ದು ಬರೀ election ಗೆ ಅನ್ನುವಂಥದ್ದು ಒಂದು ಭಾವನೆ ಮೂಡ್ತು ಅಂತ ಅಂದ್ರೆ ಅಲ್ಲಿ ಮುಗ್ದೇ ಹೋಯ್ತು ಗೀತಾ ಶಿವರಾಜ್ ಕುಮಾರ್ ಅವರ ಭವಿಷ್ಯ.
ಹ್ಮ್, ಖಂಡಿತ
ಎಸ್ ಆಗಿದ್ರೆ ಯಾರ್ BJP ಪರ ಎಷ್ಟು ಒಲವು ವ್ಯಕ್ತವಾಗಿದೆ ಅಂತ ನೋಡೋಣ.
ಖಂಡಿತ. ಇನ್ನ ಶಿವಮೊಗ್ಗ loksabha ಕ್ಷೇತ್ರದಲ್ಲಿ Congress ಪರವಾಗಿ ನೋಡಿದ್ವಿ ಮೂರ್ ಸಾವಿರದ ಆ ಮುನ್ನೂರ ಐವತ್ತೊಂಬತ್ತು ಕರೆಗಳು ಬಂದಿತ್ತು.
ಐವತ್ತೊಂಬತ್ತು. ಎಸ್
ಇನ್ನ BJP ಪರವಾಗಿ ಬಂದಂತದ್ದು ಆರು ಸಾವಿರದ ನೂರ ಆರು ಕರೆಗಳು, ಅಂದ್ರೆ ಡಬಲ್ ಬಂದಿದೆ. ಇಲ್ಲಿ ಗೆದ್ದವ್ರು ಯಾರು ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಪಕ್ಷೇತರ ಅಭ್ಯರ್ಥಿಗೆ ಎಷ್ಟು ಬಂದಿರಬಹುದು ಅನ್ನೋದು ಕೂಡ ನಿಮ್ಗೆ ಆಲ್ರೆಡಿ ಅಂದಾಜ್ ಇರತ್ತೆ.
ಎಸ್
ಇಲ್ಲಿ ಆರ್ ಸಾವಿರದ ನೂರ ಆರರಲ್ಲಿ ಪುರುಷರು ಎಷ್ಟು ಕರೆ ಮಾಡಿದ್ರು ಹಾಗಾದ್ರೆ BJP ಗೆ ಅಂದ್ರೆ ನಾಲ್ಕು ಸಾವಿರದ ನೂರ ಇಪ್ಪತ್ತಾರು ಪುರುಷರು ಕರೆ ಮಾಡಿದ್ರು. ಮಹಿಳೆಯರು ಸ್ವಲ್ಪ ಕಡಿಮೆ ಮಟ್ಟದಲ್ಲೇ ಕಾಲ್ ಮಾಡಿದರೆ, ಇದು ಕಡಿಮೆ ಏನ ಅಲ್ಲ. ನಮ್ಮ ಕಾಲ್ಸ್ ತಗೋ ನೋಡೋದಾದ್ರೆ ಮಹಿಳೆಯರು ಸಾವಿರದ ಒಂಬೈನೂರ ಎಂಬತ್ತು ಅಂದ್ರೆ ಹತ್ತತ್ರ ಎರಡು ಸಾವಿರ ಮಹಿಳೆಯರು ಇವತ್ತು ಕಾಲ್ ಮಾಡಿರೋದು ನಾವು ಗಮನಿಸಬಹುದು. ಅಂದ್ರೆ BJP ಲಿ ಈಗಾಗಲೇ ಅಭಿವೃದ್ಧಿ ಕೆಲಸಗಳಲ್ಲಿ ಯಾವುದೇ ರೀತಿಯ ಹಿಂದುಳಿದಿಲ್ಲ ಅನ್ನುವಂಥ ಮಾತುಗಳು ಕೂಡ ಇದೆ.
ಖಂಡಿತ.
ಯಡಿಯೂರಪ್ಪನವರು ಶಿವಮೊಗ್ಗಕ್ಕೆ ಬೇಕಾದಂತ ಬಸ್ ನಿಲ್ದಾಣವನ್ನ ಮಾಡಿದ್ದಾರೆ, ಅಲ್ಲಿ ಬಸ್ಗಳ ರಸ್ತೆಗಳ ಅಭಿವೃದ್ಧಿ ಕೆಲಸಗಳು ಕೂಡ ಹೆಚ್ಚಾಗಿ ಆಗಿದೆ.
ಹ್ಮ್ ವಿಮಾನ ನಿಲ್ದಾಣ ಬೇರೆ ಇದಾರೆ ಈಗ.
ಹೌದು, ವಿಮಾನ ನಿಲ್ದಾಣ ಅವ್ರಿಗೆ ದೊಡ್ಡ ಗರಿ ಅಂತ ಹೇಳ್ಬೋದು. ಅದರಲ್ಲೂ ಮೋದಿ ಅವರೇ ಬಂದು ಉದ್ಘಾಟನೆಯನ್ನ ಮಾಡಿದಂಥದ್ದು.
ಖಂಡಿತ ಉದ್ಘಾಟನೆ ಮಾಡಿ
ಸೊ ಅಲ್ಲಿಗೆ ವಿಮಾನ ನಿಲ್ದಾಣ ಆದ ನಂತರ ಅದು ಒಂದು ಹೈಟೆಕ್ ಅನ್ನ ಪಡೆದುಕೊಳ್ತು ಆ ಸಿಟಿ ಅನ್ನುವಂಥದ್ದು.
ಖಂಡಿತ. ಇನ್ನೊಂದೇನಪ್ಪಾ ಅಂತಂದ್ರೆ ಈಗಾಗಲೇ ಅಲ್ಲಿರುವಂತಹ ರಸ್ತೆಗಳು ಕೂಡ ಎಷ್ಟು ಮಟ್ಟಿಗೆ ಜನರನ್ನ ಆಕರ್ಷಣೆ ಮಾಡಿದೆ ಅಂತೇಳಿ. ಯಾಕಂದ್ರೆ ಶಿವಮೊಗ್ಗ ಕ್ಷೇತ್ರ ಕೇವಲ ನಮ್ಮ ರಾಜ್ಯಕ್ಕೆ ಮಾತ್ರ ಹೆಸರುವಾಸಿ ಅಲ್ಲ, ಜಗತ್ ಪ್ರಸಿದ್ಧವಾಗಿದೆ ನಮ್ಮ ಶಿವಮೊಗ್ಗ ಕ್ಷೇತ್ರ ಅಂತ ಹೇಳ್ಬೋದು. ಈಗ ಹಾಗಿದ್ರೆ ಯಾವ ರೀತಿಯಾಗಿ ಅಂದ್ರೆ ನೋಡಿದ್ವಿ ಮತ, ಈಗ ಮತ ಬಂದಿರೋದ್ರಲ್ಲಿ ಗೊತ್ತಾಗುತ್ತೆ ಯಾರಿಗೆ ಎಷ್ಟು ಓಟ್ ಬಿದ್ದಿದೆ, ಯಾರಿಲ್ಲಿ ಗೆಲುವನ್ನ ಸಾಧಿಸ್ತಾರೆ ಅನ್ನುವಂಥದ್ದು.
ಹ್ಮ್
ಹಾಗಿದ್ರೆ ಹೇಗಿದೆ, ಎಷ್ಟು ಪರ್ಸೆಂಟ್ ಇದೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. BJP ಅಭ್ಯರ್ಥಿಯ ಪರವಾಗಿ ಹಾಗೆ Congress ಅಭ್ಯರ್ಥಿಯ ಪರವಾಗಿ ಜನರು ವ್ಯಕ್ತಪಡಿಸಿರುವಂತಹ ಒಲವು. ಬಿ ವೈ ರಾಘವೇಂದ್ರ ಅವರಿಗೆ ಆರು ಸಾವಿರದ ನೂರ ಆರು ಕರೆಗಳು ಬಂದಿದೆ. ಶೇಕಡ ಐವತ್ತರಷ್ಟು ಜನಗಳು ಒಲವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನ ಗೀತಾ ಶಿವರಾಜ್ ಕುಮಾರ್ ಅವರು ಅವರಿಗೆ ಬಂದಿರುವಂತಹ ಕರೆಗಳು ಮೂರ್ ಸಾವಿರದ ಮುನ್ನೂರ ಐವತ್ತೊಂಬತ್ತು, ಶೇಕಡ ನಲವತ್ತೈದರಷ್ಟು ಜನ ಒಲವನ್ನ ವ್ಯಕ್ತಪಡಿಸಿದ್ದಾರೆ. ಕೆ ಎಸ್ ಈಶ್ವರಪ್ಪನವರಿಗೆ ಕರೆಗಳು ಎರಡ್ ಸಾವಿರದ ಏಳ್ನೂರ ನಲವತ್ತೇಳು ಬಂದಿರುವಂತದ್ದು, ಅಂದ್ರೆ ಶೇಕಡ ಐದರಷ್ಟು ಜನ ಮಾತ್ರ ಅವರಿಗೆ ಒಲವನ್ನ ವ್ಯಕ್ತಪಡಿಸಿದ್ದಾರೆ.
ಶಿವಮೊಗ್ಗ loksabha ಕ್ಷೇತ್ರದ ಶೇಕಡವಾರು ಮತದಾನವನ್ನ ನೋಡ್ತಾ ಹೋಗೋದಾದ್ರೆ ಇಲ್ಲಿ Congress ಪಡೆದುಕೊಂಡಂತಹ ಪರ್ಸೆಂಟೇಜ್ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಬಂದಂತದ್ದು ಮೂರ್ ಸಾವಿರದ ಮುನ್ನೂರ ಐವತ್ತೊಂಬತ್ತು, ಅಂದ್ರೆ ನಲವತ್ತೈದು ಪರ್ಸೆಂಟ್ ಮತದಾರರು ಅವರಿಗೆ ಮಣೆ ಹಾಕಿದ್ರೆ ಬಿ ವೈ ರಾಘವೇಂದ್ರ ಅವರಿಗೆ ಆರು ಸಾವಿರದ ನೂರ ಆರು ಮತಗಳು, ಅಂದ್ರೆ ಶೇಕಡ ಐವತ್ತರಷ್ಟು ಮತದಾನ ಆಗಿದೆ ನಮ್ಮ ಸರ್ವೆಯಲ್ಲಿ. ಇನ್ನ ಕೆ ಎಸ್ ಈಶ್ವರಪ್ಪನವರಿಗೆ ಎರಡ್ ಸಾವಿರದ ಏಳ್ನೂರ ನಲವತ್ತೇಳು ಮತಗಳು ಬಂದಿರೋದು, ಅದು ತುಂಬಾ ಏನ್ ಕಡಿಮೆ ಅಲ್ಲ, ಎರಡ್ ಸಾವಿರದ ಏಳ್ನೂರ ನಲವತ್ತೇಳು ಮತ. ಅವರು ಕೂಡ ನೋಡಿ Congress ಗೆ ಹತ್ತತ್ರವಾಗೇ ಇದ್ದಾರೆ ಅಂತ ನಾವು ಹೇಳ್ಬಹುದು. ಸೊ ಪರ್ಸೆಂಟೇಜ್ ಬಗ್ಗೆ ನಾವು ಮಾತನಾಡೋದಾದ್ರೆ ಇಲ್ಲಿ BJP ಐವತ್ತು ಪರ್ಸೆಂಟೇಜ್, Congress ನಲವತ್ತೈದು ಪರ್ಸೆಂಟೇಜ್ ಪಡೆದಿದೆ. ಅಂದ್ರೆ Congress ತುಂಬಾ ಏನು ಹಿಂದುಳಿದಿಲ್ಲ ಅಲ್ಲಿ ಅಂತ ಅನ್ಸುತ್ತೆ. ಈಶ್ವರಪ್ಪನವರು ಅಲ್ಲಿ ಆ ತ್ರಿಕೋನ ಸ್ಪರ್ಧೆ ಇರೋದ್ರಿಂದ ಈ ಬಾರಿ Congress ಗೆ ಪ್ಲಸ್ ಪಾಯಿಂಟ್ ಆಗಬಹುದಾದ ಸಾಧ್ಯತೆಗಳು ತುಂಬಾ ಇದೆ ಅಂತ.
ಎಸ್, ಖಂಡಿತವಾಗ್ಲು ಪವಿತ್ರ. ಇನ್ನೊಂದೇನಪ್ಪಾ ಅಂತಂದ್ರೆ ಒಂದ್ ರೀತಿಯಾಗಿ ಬೆಳಗ್ಗೆಯಿಂದಲೂ ಕೂಡ RajNews ನಿಂದ ಕರೆಗಳನ್ನ ಸ್ವೀಕಾರ ಮಾಡ್ಲಾಗ್ತಾ ಇತ್ತು. ಪ್ರತಿ ಕ್ಷೇತ್ರದ ವಿಚಾರವಾಗಿ ನಮ್ಮ ಕೊಲೀಗ್ಸ್ಗಳು ಕೂಡ ಬಹಳ ಗಮನ ಹರಿಸಿ ಯಾರಿಗೆ ಯಾರು ಅಂದ್ರೆ ಈಗ ಪುರುಷ ಮತದಾರರ ಸಂಖ್ಯೆ, ಮಹಿಳಾ ಮತದಾರರ ಸಂಖ್ಯೆ ಬೇರೆ ಬೇರೆಯನ್ನ ಲೆಕ್ಕಾಚಾರ ಮಾಡಲಾಗಿತ್ತು. ಆದ್ರೆ ಇಲ್ಲಿ ಇನ್ನೊಂದೇನಪ್ಪಾ ಅಂತಂದ್ರೆ ಈಶ್ವರಪ್ಪನವರ ಈ ಒಂದು ಸ್ಪರ್ಧೆಯಿಂದಾಗಿ ರಾಘವೇಂದ್ರ ಅವರ ಮೇಲೆ ಪರಿಣಾಮ ಬೀರೋದಂತೂ ಸುಳ್ಳಲ್ಲ.
ಪರಿಣಾಮ ಬೀರುತ್ತೆ. ಹೌದು,
ಯಾಕಂದ್ರೆ ಅವ್ರದೇ ಆದಂತ ಬೆಂಬಲಿಗರನ್ನ ಹೊಂದಿದ್ದಾರೆ. ಅದ್ರ ಜೊತೆಗೆ ಹಿಂದುತ್ವ ಅನ್ನುವಂಥದ್ರಲ್ಲಿ ಈಶ್ವರಪ್ಪನವರು ಹೆಸರುವಾಸಿಯಾಗಿದ್ದಾರೆ. BJP ಪಕ್ಷಕ್ಕೆ ಅವ್ರು ನಿಯತ್ತಾಗಿದ್ದಾರೆ ಅನ್ನೋದಕ್ಕೆ ಮತ್ತೊಂದು ಎಕ್ಸಾಂಪಲ್, ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು ಕೂಡ ಮೋದಿ ಅವರ ಹೆಸರನ್ನ ಅಲ್ಲಲ್ಲೇ ಪ್ರಸ್ತಾಪ ಮಾಡ್ತಿರ್ತಾರೆ.
ಹೆಸರನ್ನ
ಹಾಗೆ ಮೋದಿ ಅವರ ರೀತಿಯಾಗಿ ಡಿಟ್ಟೋ ಇರುವಂತ ಒಬ್ಬ ಒಬ್ಬ ವ್ಯಕ್ತಿಯನ್ನ ಕರೆದುಕೊಂಡು ಬಂದು ಕೂಡ ಪ್ರಚಾರ ಮಾಡ್ತಿದೆ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅದು ಹೆವಿ ವೈರಲ್ ಆಗ್ತಾ ಇದೆ.
ಹ್ಮ್ ವೈರಲ್ ಆಯ್ತು.
ಈಶ್ವರಪ್ಪನವ್ರು ನಿಜವಾಗ್ಲೂ ಕೂಡ ಮೋದಿ ಅವ್ರನ್ನ ಕರ್ಕೊಂಡ್ ಬಂದ್ಬಿಟ್ರ ಅನ್ನೋ ರೀತಿಯಾಗಿ.
BJP ಅವ್ರಿಗೆ ಅದೇ ಭಯ ಇರೋದು, ಮೋದಿ ಅವ್ರ ಹೆಸರು ಹೇಳ್ಕೊಂಡು ಪಕ್ಷೇತರವಾಗಿ ಇದ್ಕೊಂಡು ನಾವು ಕಂಪ್ಲೇಂಟ್ ಮಾಡ್ತೀವಿ ಅಂತ ಕಂಪ್ಲೇಂಟ್ ಎಲ್ಲ ರಿಜಿಸ್ಟರ್ ಮಾಡಿ ಮೋದಿ ಅವ್ರ ಹೆಸರು ಹೇಳ್ಕೊಂಡು ಎಲ್ಲಿ ಗೆದ್ಗಿದ್ ಬಿಡ್ತಾರೋ ಅನ್ನುವಂತ ಭಯ ಅಂತೂ ಇದೆ BJP ಅವ್ರಿಗೆ.
ಎಸ್, ಖಂಡಿತ. ಹ್ಮ್ ಅದು ನಿಜವಾಗ್ಲೂ. ಯಾಕಂದ್ರೆ ಈಗ BJP ಪಕ್ಷದಿಂದ ಗುರುತಿಸ್ಕೊಂಡಂತವ್ರು, BJP ಪಕ್ಷದಿಂದಲೇ ಒಂದ್ ರೀತಿಯಾಗಿ ತಮ್ಮ ರಾಜಕೀಯ ಭವಿಷ್ಯವನ್ನ ನಡೆಸ್ಕೊಂಡ್ ಬಂದಂತವ್ರು, ಸೋಲಿಲ್ಲದ ಸರ್ದಾರರಾಗಿ ಕಾಣಿಸ್ಕೊಂಡಂತವ್ರು ಯಾವ್ದೋ ಒಂದು ಪರ್ಸೆಂಟೇಜ್ ವಿಚಾರವಾಗಿ ರಾಜೀನಾಮೆ ಕೊಟ್ಟಿದ್ರು ಅಷ್ಟೇ.
ಖಂಡಿತ
ಅದನ್ನ ಬಿಟ್ರೆ ಯಾವ್ದು ಸಿದ್ಧಾಂತಗಳಿಗೆ, ಬೇರೆ ಸಿದ್ಧಾಂತಗಳಿಗೆ ಬದ್ಧರಾಗದೆ BJP ಸಿದ್ಧಾಂತಗಳನ್ನ ಒಪ್ಕೊಂಡು ಅದರ ವರ್ಚಸ್ಸನ್ನ ಮತ್ತಷ್ಟು ಹಿಮ್ಮಡಿ ಮಾಡಿದಂತವ್ರು. ನೋಡೋಣ ಏನಾಗುತ್ತೆ ಶಿವಮೊಗ್ಗ ಕ್ಷೇತ್ರದಲ್ಲಿ ಅಂತ.
ಖಂಡಿತ.
ಅಲ್ಲಿನ ಜನರು ಈಗಾಗಲೇ ಒಲವನ್ನ ವ್ಯಕ್ತಪಡಿಸಿರುವ ಪ್ರಕಾರ BJP ಯಲ್ಲೇ ಆ ಮತ್ತೆ ಜನರು ಅದೇ ವ್ಯಕ್ತಿಯನ್ನ ಮತ್ತೆ ಗದುಗಿಗೆ ಕೂರಿಸೋದಕ್ಕೆ ಈಗ ಎಲ್ಲಾ ರೀತಿಯ ಸಿದ್ಧತೆಯನ್ನ ಕೂಡ ಮಾಡ್ಕೊಂಡಿರೋ ರೀತಿ ಕಾಣಿಸ್ತಾ ಇದೆ. ಅಂದ್ರೆ ರಾಘವೇಂದ್ರ ಅವರೇ ಮತ್ತೆ ಶಿವಮೊಗ್ಗ ಕ್ಷೇತ್ರದ ಆ ಗದ್ದುಗೆಯ ಗೆದ್ದು ಆ ಗದ್ದುಗೆಯ ಸ್ಥಾನವನ್ನ ಅಲಂಕಾರ ಮಾಡ್ತಾರೆ ಅನ್ನುವಂಥದ್ದು ನಮ್ಮ ಸರ್ವೆಯಲ್ಲಿ ಬರ್ತಾ ಇರುವಂತದ್ದು. ಕಾದ್ ನೋಡೋಣ ಚುನಾವಣೆ ಆದ ನಂತರ ಏನಾಗುತ್ತೆ ಅಂತ. ಮತ್ತಷ್ಟು.